ಬಸ್ಸಿನ ನಿರ್ವಾಹಕ ಮರಾಠಿ ಬರುವುದಿಲ್ಲ ಎಂದು ಹೇಳಿದ್ದಕ್ಕೆ ಪುಂಡ ಮರಾಠಿಗರು ಮನಬಂದಂತೆ ಥಳಿಸಿ ಬಸ್ ನಿರ್ವಾಹಕರ ಮೇಲೆ ಸುಳ್ಳು ಪೋಕ್ಸೋ ಪ್ರಕರಣ ದಾಖಲಿಸಿದ್ದಾರೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಕಾರ್ಯದರ್ಶಿ ಅರುಣ್ ಲಗಳಿ ಆರೋಪಿಸಿದರು. ನಗರದ ರಮಾನಿವಾಸದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕದ ಬಸ್ಸಿನ ನಿರ್ವಾಹಕರಿಗೆ ಸೂಕ್ತವಾದ ರಕ್ಷಣೆ ನೀಡಬೇಕು. ಮರಾಠಿ ಪುಂಡರನ್ನ ಗಡಿಪಾರು ಮಾಡಬೇಕು. ಬಸ್ಸಿನ ನಿರ್ವಾಹಕರ ಮೇಲೆ ದಾಖಲಿಸಿದ ಸುಳ್ಳು ಪ್ರಕರಣವನ್ನ ರದ್ದುಪಡಿಸಬೇಕು. ಇಲ್ಲವಾದಲ್ಲಿ ಬಾಗಲಕೋಟೆ ಜಿಲ್ಲಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡಲಾಗುವುದೆಂದು ಹೇಳಿದರು. ತಾಲೂಕು ಗೌರವಾಧ್ಯಕ್ಷ ಸುಂದರ್ ಮೀಶಿ, ತಾಲೂಕು ಅಧ್ಯಕ್ಷ ಅನಿಲ್ ಮಿಷನ್ನವರ್, ತಾಲೂಕು ಉಪಾಧ್ಯಕ್ಷ ಆನಂದ್ ಕಾಂಬ್ಳೆ ಮತ್ತಿತರರು ಇದ್ದರು. ರಾಜು ಪೋತರಾಜ್ ಸಾರಥ್ಯದಲ್ಲಿ Rp News.
ನಾನು ಅರುಣ್ ಲಗಳಿ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಕಾರ್ಯದರ್ಶಿ. ಶುಕ್ರವಾರ ನಿನ್ನೆ ದಿನ ಬೆಳಗಾವಿ ಜಿಲ್ಲೆಯ ಸಣ್ಣ ಬಾಳೆಕುಂದ್ರಿ ಗ್ರಾಮದಲ್ಲಿ K S R T C bus ನಿರ್ವಾಹಕರ ಮೇಲೆ ಮರಾಠಿ ಮಾತನಾಡೋಕೆ ಬರುವುದಿಲ್ಲ ಅಂದ ಕಾರಣಕ್ಕ ನಿರ್ವಾಹಕರ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ಹಲ್ಲೆಯನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಬೆಳಗಾವಿ ಜಿಲ್ಲೆಯಲ್ಲಿ, ಬೆಳಗಾವಿ ಜಿಲ್ಲೆಯ ಗಡಿಭಾಗದಲ್ಲಿ ಕನ್ನಡಿಗರ ಮೇಲೆ ದಿನೇ ದಿನೇ ಹಲ್ಲೆಗಳನ್ನು ಹೆಚ್ಚು ಹೆಚ್ಚು ಮಾಡ್ತಾರ. ಇದನ್ನ ಇಲ್ಲಿಗೆ ಅವರು ನಿಲ್ಲಿಸ್ಬೇಕು. ನಿಲ್ಲಿಸ್ಲಿಲ್ಲ ಅಂದ್ರ ಸಮರಸಿಂಹ ಟಿ ಎನ್ ನಾರಾಯಣಗೌಡ್ರ ಒಂದ್ ಕರೆ ಕೊಟ್ರಂದ್ರ ಬೀದರ್ದಿಂದ ಬೆಂಗಳೂರವರೆಗಿನ ಎಲ್ಲ ಜನರು ಬಂದ ಬೆಳಗಾವ್ದಾಗ ನಿಂದ್ರದಾಕತಿ. ಕನ್ನಡಿಗರ ಮ್ಯಾಗ ಏನ್ ಹಲ್ಲೆ ಮಾಡತ್ತಾರ ಅಂತ ದ್ರೋಹಿಗಳನ್ನ ಅವ್ರಿಗೆ ಏನ್ ತಕ್ಕ ಉತ್ತರ ಕೊಡ್ಬೇಕ ಅಲ್ಲಿ ನಾವು ಕೊಟ್ಟ ಕೊಡ್ತೀವಿ. ಈ ದೌರ್ಜನ್ಯ ಇಲ್ಲೇ ನಿಂದಿರ್ಬೇಕು. ನಿಲ್ಲಿಲ್ಲಂದ್ರ ಮುಂದಿನ ದಿನಮಾನಗಳಲ್ಲಿ ಮರಾಠಿಗರು ಏನ ಕನ್ನಡಿಗರ ಮೇಲೆ ಹಲ್ಲೆ ಮಾಡತ್ತಿರಲ್ಲ, ಇದಕ್ಕೆ ನಿಮ್ಗೆ ತಕ್ಕ ಉತ್ತರ ನಾವು ಕೊಟ್ಟ ಕೊಡ್ತೀವಿ. ಕನ್ನಡದ ಕಲಿಗಳು ಇದಕ್ಕೆ ನಾರಾಯಣಗೌಡ್ರ ಹೇಳ್ಯಾರ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಹೇಳಿ. ಆ ಸಾರ್ವಭೌಮತ್ವ ಹೆಂಗಿರ್ತೈತೆ ಅನ್ನೋದು ನಿಮಗ ರಕ್ಷಣಾ ವೇದಿಕೆ ವತಿಯಿಂದ ನಾವು ತೋರಿಸ್ಕೊಡ್ತೀವಿ ಅಂತ ಹೇಳಿ ಈ ಮೂಲಕ ನಿಮ್ಗೆ ತಿಳಿಸ್ತೀವಿ.